ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks SK YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇದು 9ನೇ ತರಗತಿಯ ಗಣಿತ ಅಧ್ಯಾಯ 2 ಬಹುಪದೋಕ್ತಿಗಳ ತಿಳ್ಕೊತೀವಿ. ಅದ್ರ ಒಳಗಡೆ ಅಭ್ಯಾಸ 2.4 ಒಳಗಡೆ ಪ್ರಶ್ನೆ ಸಂಖ್ಯೆ 11ನ್ನ ಅಪವರ್ತಿಸಿ ಅಂತಿದೆ. ಈ ಪ್ರಶ್ನೆ ಸಂಖ್ಯೆಯನ್ನ ಯಾವ ಥರ ಬಿಡಿಸ್ಕೋಬೇಕು ಅಂತೇಳಿ ಈ ವಿಡಿಯೋನ ಏನು ತರ ನೋಡ್ಕೊಡ್ರಿ. 11, 12, 13 ಈ ಥರ ಎಲ್ಲ ಪ್ರಶ್ನೆಗಳನ್ನ ಇಲ್ಲಿ ಬಿಡಿಸ್ಕೊತಾ ಹೋಗ್ತಾ ಇರ್ತಾನೆ. ಫಸ್ಟ್ ಟೈಮ್ ಯಾರು ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ ಬಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಹಿಂದಿನ ಎಲ್ಲ ಪಾಠಗಳದ್ದು ಅಭ್ಯಾಸ ಪ್ರಶ್ನೆಗಳು ನಿಮ್ಗೆ ಸರಿಯಾಗಿ ಸಿಗಬೇಕಪ್ಪ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಪ್ಲೇಲಿಸ್ಟ್ ಒಳಗಡೆ ಎಲ್ಲವೂ ಸರಿಯಾಗಿ ಸಿಗ್ತಾವ. ಹಾಗಾದ್ರೆ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಅಪವರ್ತಿಸಿ ಅಂತಿದೆಯಲ್ಲ, 27 x cube next plus y cube plus z cube minus 9 x y z ಇದೆ. ಇದನ್ನ ಅಪವರ್ತಿಸಬೇಕಾಗಿದೆ. ಹಾಗಾದ್ರೆ 27 ಎಕ್ಸ್ ಕ್ಯೂಬ್ನ ನಾನು 27 ಇದೊಂದು ಘನ ಸಂಖ್ಯೆ, ಎಷ್ಟರ ಘನ? ಇದು 3 ವರ್ಗ. ಹಾಗಾದ್ರೆ 3 ಎಕ್ಸ್ ಕ್ಯೂಬ್ ಅಂತ ಬರ್ಕೋತೀನಿ, ಪ್ಲಸ್ ವೈ ಕ್ಯೂಬ್ ವೈ ಕ್ಯೂಬ್ನ ಬರ್ಕೋರಿ, ಜೆಡ್ ಕ್ಯೂಬ್ ಜೆಡ್ ಕ್ಯೂಬ್ನ ಬರ್ಕೋರಿ, ಮೈನಸ್ ಇದನ್ನ 3ನ ಬರ್ಕೋತೀನಿ. ಯಾಕಪ್ಪ ಅಂದ್ರೆ ಎಕ್ಸ್ ವ್ಯಾಲ್ಯೂ ಏನು ತೊಂದ್ರೆ ಇಲ್ಲಿ 3 ಎಕ್ಸ್ ತೊಂದ್ರೆ. ಹಾಗಾದ್ರೆ 3 ಎಕ್ಸ್ನ ಹಾಕೊಂಡ್ಬಿಟ್ರೆ 3 ಮೂರ್ಲೆ 9 ಆಗ್ತದೆ. ಹೀಗಾಗಿ ನೆಕ್ಸ್ಟ್ ವೈ ಜೆಡ್ ಉಳಿತದೆ, ವೈ ಜೆಡ್ನ ಬರ್ಕೊಡ್ರಿ. ಇದಾದ್ಮೇಲೆ ನಿಮ್ಮ ಪುಸ್ತಕದಲ್ಲಿ ಸಮೀಕರಣ ಕೊಟ್ಟಿನಲ್ಲ, ಆ ಸಮೀಕರಣವನ್ನ ಎಲ್ಲ ಲೆಕ್ಕಗಳಿಗೆ ಬರ್ಕೋತಾ ಬಂದಿದ್ದೆ ನಾನು. X cube plus y cube plus z cube minus 3xyz is equal to x plus y plus z x square plus y square plus z square minus xy minus yz minus zx ಅಂತೇಳಿ ಇದು ಸೂತ್ರ ಇದೆ. ಈ ಸಮೀಕರಣ ಒಳಗಡೆ ಎಕ್ಸ್ ಇದ್ದಲ್ಲಿ ಏನು ಹಾಕ್ಬೇಕಪ್ಪ ಅಂದ್ರೆ 3xನ ಹಾಕೋತಾ ಫಿಲ್ ಮಾಡ್ಕೋತ ಬರ್ರಿ. ಎಕ್ಸ್ ಕ್ಯೂಬ್ ಅಂದ್ರೆ 3x cube plus y cube y cube ಇರ್ನೇ ಇರಲಿ, ಜೆಡ್ ಕ ಜೆಡ್ ಕ್ಯೂಬ್ನೇ ಇರಲಿ, ಮೈನಸ್ 3 ಅಂದ್ರೆ 3 ಎಕ್ಸ್ ಇದ್ದಲ್ಲಿ 3xನ ಹಾಕೋತ ಬರ್ರಿ, ವೈ ವೈ ಜೆಡ್ ಕ z is equal to x ಇದ್ದಲ್ಲಿ 3x, Y ಇದ್ದಲ್ಲಿ ವೈ, ಜೆಡ್ ಇದ್ದಲ್ಲಿ ಜೆಡ್. ನೆಕ್ಸ್ಟ್ ಎಕ್ಸ್ ಸ್ಕ್ವೇರ್ ಅಂದ್ರೆ 3x square plus y square ಅಂದ್ರೆ y square plus z square ಅಂದ್ರೆ ಜೆಡ್ ಸ್ಕ್ವೇರ್ನ ಬರೆದಿದ್ದೀನಿ ಅಲ್ಲಿ. ಮೈನಸ್ ಏನಿದೆಯಪ್ಪ ಅಂದ್ರೆ ನೋಡ್ರಿ ಎಕ್ಸ್ ವೈ ಇದೆಯಲ್ಲ, ಮೈನಸ್ ಎಕ್ಸ್ ಇದ್ದಲ್ಲಿ 3x, Y ಇದ್ದಲ್ಲಿ ವೈ, ನೆಕ್ಸ್ಟ್ ವೈ ವೈ ಇಂದ ಜೆಡ್ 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 ಎಕ್ಸ್ ಇದ್ದಲ್ಲಿ ಇಲ್ಲಿ ಏನಪ್ಪ ಅಂದ್ರೆ 3xನ ಹಾಕಿದ್ದಾನೆ ಜೆಡ್. ನೆಕ್ಸ್ಟ್ ಏನಿದೆಯಪ್ಪ ಅಂದ್ರೆ ಇಲ್ಲಿ 3x ಇಲ್ಲಿ ಬರಲಿಲ್ಲ, ಕೆಳಗಡೆ ಬರ್ದಿದ್ದೀನಿ 3x ಅಂತ. ಓಕೆ, ಹಾಗಾದ್ರೆ ಇನ್ನ ಇದನ್ನ ಏನು ಮಾಡೋದಪ್ಪ ಅಂದ್ರೆ ಇದು ಇಲ್ಲಿ ನಿಂತ್ರ ಇದನ್ನು ಬಿಡ್ರಿ, 3x plus y plus ಝೆಡ್ನ ಇದನ್ನ 3x square ಅಂದ್ರೆ ಏನಪ್ಪ ಅಂದ್ರೆ 3 ಅಂದ್ರೆ 3 ವರ್ಗ ಎಷ್ಟಪ್ಪ ಅಂದ್ರೆ 9, x square plus y square ಇದೆ, ಜೆಡ್ ಸ್ಕ್ವೇರ್ ಜೆಡ್ ಸ್ಕ್ವೇರ್ ಇದೆ, ಮೈನಸ್ 3 ಇಂಟು ಎಕ್ಸ್ ವೈ ಅಂದ್ರೆ ಮೈನಸ್ 3 ಎಕ್ಸ್ ವೈ ಆಗ್ತದೆ, ವೈ ಇಂಟು ಜೆಡ್ ಅಂದ್ರೆ ವೈ ಜೆಡ್, ಇಲ್ಲಿ 3 ಎಕ್ಸ್ ಜೆಡ್ ಅಂದ್ರೆ ಮೈನಸ್ 3 ಎಕ್ಸ್ ಜೆಡ್ ಉಳಿತದೆ. ಇಷ್ಟು ಬರೆದ್ರೆ ನಿಮ್ಗೆ ಇದೇನಾಗ್ತದಪ್ಪ ಅಂದ್ರೆ ಅಪವರ್ತಿಸಿದಂಗೆ ಆಗ್ತದೆ. ಇಷ್ಟು ಇದನ್ನ ಏನು ಮಾಡಕಪ್ಪ ಅಂದ್ರೆ ಪ್ರೊಸೀಜರ್ನ ನೀವು ಮಾಡ್ಬೇಕಾಗ್ತದೆ. ಇನ್ನು ಇದನ್ನ ಬಿಟ್ರ ಕ್ವಶನ್ ನಂಬರ್ 12 ಏನನ್ನ ಹೇಳ್ತಾ ಇದೆ ಅಂತೇಳಿ ಇಲ್ಲಿ ನೋಡ್ರಿ. Question number 12.
ತಾಳೆ ನೋಡಿ ಅಂತೇಳಿ ಇದೆ. ಹಾಗಾದ್ರೆ ತಾಳೆ ನೋಡೋದನ್ನ ಇದ್ರ ಒಳಗಡೆ ಯಾವ ತರ ನಾವು ಬಿಡಿಸ್ಕೋಬೇಕಾಗ್ತದ? X cube plus y cube plus z cube minus 3 x y z is equal to half, next x plus y plus z bracket x minus y square plus y minus z square plus z minus x square ಅಂತಿದೆ. ಇದನ್ನೇ ಏನು ಮಾಡಕಪ್ಪ ಅಂದ್ರೆ LHS RHS ಅಂತ ತಿಳ್ಕೊತೀವಿ. ಹಾಗಾದ್ರೆ ಇದನ್ನೇ ಏನು ಮಾಡಕಪ್ಪ ಅಂದ್ರೆ LHS ಇದ್ದಿದ್ದು RHSನ ಫಸ್ಟ್ ಬರ್ಕೋತೀನಿ. ಹಾಫ್ ಸೇಮ್ ಇದು ರೈಟ್ ಸೈಡ್ಗೆ ಏನಿದೆಯಲ್ಲ RHS ಅದನ್ನೇ ಬರ್ಕೊಡಿ. X plus y plus z ಅದು x square plus y square minus ಏನಿದೆಪ್ಪ ಅಂದ್ರೆ 2 x y plus y square plus z square minus 2 y. Sir, ಇದನ್ನ ಯಾವ ಥರ ಬರ್ಕೊ ಹೋಗ್ತೀನಿ ನೋಡ್ರಿ. ಹಾಫ ಎಕ್ಸ್ ವೈ ಜೆಡ್ನ ಬರ್ಕೊಂಡಿನಿ. ಸರ್, ಇದು ಇಲ್ಲಿ ಎಕ್ಸ್ ಮೈನಸ್ ವೈ ಸ್ಕ್ವೇರ್ ಇತ್ತು, ನೀವು ಯಾಕೆ x square plus y square ಬರ್ಕೊಂಡಿದ್ದೀರಪ್ಪ ಅಂದ್ರೆ ಈ ಸ್ಕ್ವೇರ್ ಎಕ್ಸ್ಗೂ ಸಂಬಂಧಪಡ್ತದ, ವೈಗೂ ಸಂಬಂಧಪಡ್ತದ. ಅಂದ್ರೆ ಎಕ್ಸ್ ಸ್ಕ್ವೇರ್ ಅಂದ್ರೆ x square plus minus into minus plus ಆಗ್ತದ, ವೈ ಸ್ಕ್ವೇರ್ ಅಂದ್ರೆ ವೈ ಅಂದ್ರೆ ವೈ ಸ್ಕ್ವೇರ್ ಆಗ್ತದ. ನೆಕ್ಸ್ಟ್ 2 ಇಂಟು ಎಕ್ಸ್ ವೈ ಅಂದ್ರೆ ಮೈನಸ್ 2 ಎಕ್ಸ್ ವೈ ಆಗ್ತದ, ಪ್ಲಸ್ ವೈ ಅಂದ್ರೆ ವೈ ಸ್ಕ್ವೇರ್ ಪ್ಲಸ್ ಜೆಡ್ ಅಂದ್ರೆ z square minus 2 y z. ಅದೇ ರೀತಿಯಾಗಿ ಜೆಡ್ ಅಂದ್ರೆ ಜೆಡ್ ಸ್ಕ್ವೇರ್, ಎಕ್ಸ್ ಅಂದ್ರೆ x square, x into 2 x z ಅಂದ್ರೆ ಮೈನಸ್ 2 ಜೆಡ್ ಎಕ್ಸ್ ಅಂತೇಳಿ ನೀವು ಬರಿಬೇಕಾಗ್ತದ. ಇಷ್ಟು ಬರೆದಾದ್ಮೇಲೆ half x y z as it is ಬರೀರಿ. ಇಲ್ಲಿ ನೋಡ್ರಿ, ಎಕ್ಸ್ ಸ್ಕ್ವೇರ್ ಇಲ್ಲೊಂದೈತಿ, ನೆಕ್ಸ್ಟ್ ಇಲ್ಲೊಂದೈತಿ. ಹಾಗಾದ್ರೆ ಎಕ್ಸ್ ಸ್ಕ್ವೇರ್ಗಳು ಎಷ್ಟು ಅದು? ಟೂ ಅದು ಟೂ ಎಕ್ಸ್ ಸ್ಕ್ವೇರ್ ಆಗ್ತದ. ವೈ ಸ್ಕ್ವೇರ್ ಇಲ್ಲೊಂದೈತಿ, ನೆಕ್ಸ್ಟ್ ಇಲ್ಲೊಂದೈತಿ, ಹಾಗಾದ್ರೆ ಟೂ ವೈ ಸ್ಕ್ವೇರ್ಗಳಾಗ್ತವೆ. ಜೆಡ್ ಸ್ಕ್ವೇರ್ ಇಲ್ಲೊಂದೈತಿ, ಇಲ್ಲೊಂದೈತಿ, ಹಾಗಾದ್ರೆ ಟೂ ಜೆಡ್ ಸ್ಕ್ವೇರ್ಗಳಾಗ್ತವೆ. ಮೈನಸ್ ಟೂ ಎಕ್ಸ್ ವೈ ಇದೆ as it is, minus 2 y z ಇದೆ, ನೆಕ್ಸ್ಟ್ ಮೈನಸ್ 2 ಜೆಡ್ ಎಕ್ಸ್ ಇದೆ. ಎಷ್ಟನ್ನ ನೀವು ಬರೀಬೇಕಾಗ್ತದೆ. ಬರೆದಾದ್ಮೇಲೆ ಇದ್ರ ಒಳಗಡೆ ಹಾಫ್ ನೆಕ್ಸ್ಟ್ ಎಕ್ಸ್ ವೈ ಜೆಡ್ನ ಆಸ್ it ಈಸ್ನ ಬರ್ಕೋರಿ. ಈ ಟು ಇದ್ರ ಒಳಗಡೆ ಎಲ್ಲ ಕಾಮನ್ ಯಾವ ಅಕ್ಷರ ಇದೆಯಪ್ಪ ಅಂದ್ರೆ ಟೂ ಕಾಮನ್ ಐತಿ. ಅದಕ್ಕೆ ಟೂನ ಹೊರಗಡೆ ತೆಗೆದಿನಿ. ಟೂ ಹೊರಗಡೆ ತೆಗೆದಂದ್ರೆ ಉಳಿದಿದ್ದು ಎಕ್ಸ್ ಸ್ಕ್ವೇರ್. ಇದರಲ್ಲಿ ಟೂ ಹೊರಗೆ ಬತ್ತಂತಪ್ಪ ಅಂದ್ರೆ ವೈ ಸ್ಕ್ವೇರ್ ಉಳಿತದ. ಟೂ ಹೊರಗಡೆ ಬತ್ತಂದ್ರೆ ಜೆಡ್ ಸ್ಕ್ವೇರ್ ಉಳಿತದ. ಮೈನಸ್ ಟೂ ಹೊರಗಡೆ ಇದೆ, ಎಕ್ಸ್ ವೈ ಉಳಿತದ, ವೈ ಜೆಡ್ ಉಳಿತದೆ, ನೆಕ್ಸ್ಟ್ ಜೆಡ್ ಎಕ್ಸ್ ಉಳಿತದ. ಅವಾಗ ಇಲ್ಲಿ ಹಾಫ್ ಇದೆಯಲ್ಲ, ಈ ಟು ಈ ಟು ಗೆಟ್ ಕ್ಯಾನ್ಸಲ್ನ ಮಾಡ್ರಿ. ಕ್ಯಾನ್ಸಲ್ ಮಾಡಿದ ತಕ್ಷಣ ಉಳಿದಿದ್ದೇನಿಲ್ಲಿ ಎಕ್ಸ್ ವೈ ಜೆಡ್ ಅಷ್ಟೇ ಉಳಿತದ. X square plus y square plus z square minus x y minus y z minus z x ಉಳಿತದೆ. ಹಾಗಾದರೆ ಇದು ಎದಕ್ಕೆ ಸಮ ಆಗ್ತದಪ್ಪ ಅಂತ ಹೇಳಿ ನೋಡ್ಕೊತ ಬಂದಾಗ x cube plus y cube plus z square minus 3 x y z. ಹಾಗಾದರೆ ಮೂರನ್ನ ಕಾಮನ್ ಇಟ್ಕೊಂಡು ತ್ರೀ ಎಕ್ಸ್ ವೈ ಜೆಡ್ಗೆ RHS is equal to LHS ಏನಾಗ್ತದಪ್ಪ ಅಂದ್ರೆ ಸಮ ಆಗ್ತದೆ. ಇಷ್ಟನ್ನ ನೀವು ಎಕ್ಸ್ಪ್ಯಾಂಡ್ನ ಬರಿಬೇಕಾಗ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ ನಂಬರ್ 13 ಯಾವ ಥರ ಇದೆ ಅಂತೇಳಿ ನೋಡ್ರಿ. Question number 13.
X plus Y plus Z is equal to 0 ಆದರೆ x cube plus y cube plus z cube is equal to 3xyz ಎಂದು ತೋರಿಸಿ ಅಥವಾ ಅಂತೇಳಿ ಸಾಧಿಸಿ ಅಂತ ಕೊಟ್ಟಿದ್ದಾರೆ. ಹಾಗಾದ್ರೆ ನಿತ್ಯ ಸಮೀಕರಣವನ್ನು ಬರ್ಕೊಂಡಾಗ x cube plus y cube plus z cube minus 3xyz. ಇದ್ರ ಸಮೀಕರಣ ಏನಿದೆಪ್ಪ ಅಂದ್ರೆ x plus y plus z, x square plus y square plus z square minus x y minus y z minus z x ಅಂತಿದೆ. ಹಾಗಾದ್ರೆ ನಮಗೆ ಕೊಟ್ಟಿದ್ದಾರೆ x plus y plus z is equal to 0 ಅಂತ ಕೊಟ್ಟಿದ್ದಾರೆ. ಹಾಗಾದ್ರೆ ಸಮೀಕರಣವನ್ನು ನಾವು ಬರ್ಕೊಂಡಾಗ x cube plus y cube plus z cube minus 3xy is equal to x plus y ಝಡ್ನ ಇಲ್ಲಿ ಫಸ್ಟಿಗೆ ಆ ಸಮೀಕರಣವನ್ನು ಈ ಸೈಡ್ನ ನಾನು ಬರ್ಕೊಂಡಿದ್ದೀನಿ. ಬರ್ಕೊಂಡು is equal to 0 ಆದಾಗ ಇದು ನೋಡ್ರಿ, ಇದೇನಾಗ್ತೈತೆ ನೋಡ್ರಿ, x square plus y square plus z square minus ಏನಪ್ಪ ಅಂದ್ರೆ ಎಕ್ಸ್ ವೈ ಇದೆ, ವೈ ಜೆಡ್ ಇದೆ, ಜೆಡ್ ಎಕ್ಸ್ ಇದೆಯಲ್ಲ. ನೆಕ್ಸ್ಟ್ ಇದನ್ನ x cube plus y cube plus z ಕ್ಯೂಬ್ನ ಅಷ್ಟೇ ಬರ್ಕೋರಿ, ಮೈನಸ್ 3xy y x y ಝಡ್ನ ಬರ್ಕೋರಿ. ಇಲ್ಲಿ ಏನು ಇರ್ಲಿಕ್ಕಂದ್ರೆ ಗುಣಾಕಾರ ಇರ್ತದೆ. ಜೀರೋ ಇಂಟು ಇದಕ್ಕೆ ಯಾವುದೇ ಒಂದು ಸಮೀಕರಣಕ್ಕೆ ಮಲ್ಟಿಪ್ಲಿಕೇಶನ್ಸ್ ಮಾಡಿದಾಗ ಆನ್ಸರ್ ಏನು ಬಂದ್ಬಿಡ್ತದೆ? ಜೀರೋನೇ ಬಂದ್ಬಿಡ್ತದೆ. ಜೀರೋ ಬತ್ತಪ್ಪ ಅಂದ್ರೆ x cube plus y cube plus z cube is equal to ಈ ಮೈನಸ್ 3xyz ಇದ್ದಿದ್ದು ರೈಟ್ ಸೈಡಿಗೆ ಕಳಿಸ್ಬಿಟ್ರಪ್ಪ ಅಂದ್ರೆ ಪ್ಲಸ್ 3xyz ಬರ್ತದೆ. ಹಾಗಾದರೆ ಅದು ಬಂತಪ್ಪ ಅಂದ್ರೆ ಸೇಮ್ ಅವ್ರು ಹೇಳಿದಾರಲ್ಲ, x plus y plus z is equal to 0 ಆದರೆ x cube plus y cube plus z cube is equal to 3xyz ಬರ್ತದೋ ಇಲ್ಲೋ ಅಂತ ಕ್ವಶನ್ಸ್ನ ಕೇಳಿದ್ರು, ಅದು ಬಂದಿದೆ. ಹೀಗಾಗಿ ನಾವು ಸಾಧಿಸಿ ತೋರಿಸಿದ್ದೀವಿ. ಇಷ್ಟು ನೀವು ಏನಾಗ್ತದಪ್ಪ ಅಂದ್ರೆ ಬರಿಬೇಕಾಗ್ತದ. ಇದು ಎಕ್ಸಸೈಸ್ ಎಷ್ಟಪ್ಪ ಅಂದ್ರೆ 2.4 ಒಳಗಡೆ 11, 12 ಮತ್ತು 13 ಮೇನ್ ಕ್ವಶನ್ಸ್ಗಳನ್ನು ನಾನಿಲ್ಲಿ ಡಿಸ್ಕಸ್ ಮಾಡಿದ್ದೀನಿ. ಇನ್ನು ಮೇನ್ ತ್ರೀ ಕ್ವಶನ್ಸ್ಗಳು ಉಳಿತಾವೆ, 14, 15, 16. ಅದನ್ನು ಇನ್ನೊಂದು ವಿಡಿಯೋದಲ್ಲಿ ಡಿಸ್ಕಸ್ನ ಮಾಡಿ ಹಾಕಿರ್ತಿರ್ತಾನೆ. ಹಿಂದಿನ ಎಲ್ಲ ಎಕ್ಸಸೈಸ್ಗಳು ಕ್ವಶನ್ಸ್ಗಳು ನಿಮ್ಗೆ ಸರಿಯಾಗಿ ಸಿಗಬೇಕಪ್ಪ ಅಂದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ ತಕ್ಷಣನೇ ಎಲ್ಲವೂ ಏನಾಗ್ತವಪ್ಪ ಅಂದ್ರೆ ಸೀರಿಯಲ್ ಆಗಿ ಸಿಗ್ತಾವ. ಧನ್ಯವಾದಗಳು.